ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳ ಕಿರುಕುಳ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಎಸ್, ಬೆಳಗಾವಿ ಜಿಲ್ಲೆಯಲ್ಲಿ ನಿಲ್ತಾ ಇಲ್ಲ ಮೈಕ್ರೋ ಫೈನಾನ್ಸ್ಗಳ ಹಾವಳಿ. ಬೆಳಗಾವಿ ಎಸ್ಪಿ ಡಿಸಿಗೆ ಮನವಿಯನ್ನ ಸಲ್ಲಿಸಿದ್ರೂ ಕೂಡ ಸಿಬ್ಬಂದಿಗಳು ಕ್ಯಾರೆ ಎನ್ನುತ್ತಿಲ್ಲ. ಹಾಗಾಗಿ ದಿನೇ ದಿನೇ ಈ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳಿಂದ ಜನರಿಗೆ ಟಾರ್ಚರ್ ಹೆಚ್ಚಾಗ್ತಾ ಇದೆ. ತಡರಾತ್ರಿಯವರೆಗೂ ಮನೆಯಲ್ಲೇ ಠಿಕಾಣಿ ಹೂಡಿ ಮಹಿಳೆಯರಿಗೆ ಕಿರುಕುಳವನ್ನ ನೀಡ್ತಾ ಇದ್ದಾರೆ ಸಿಬ್ಬಂದಿಗಳು. ಮನೆಯಲ್ಲಿ ಹೆಣ್ಣು ಮಕ್ಕಳು ಇದ್ದಾಗ ಬರ್ತಾ ಇದ್ದಾರೆ, ಬಂದು ಫೈನಾನ್ಸ್ ಸಿಬ್ಬಂದಿಗಳು ಮನೆಯಲ್ಲಿರೋರಿಗೆ ಕಿರುಕುಳವನ್ನ ನೀಡ್ತಾ ಇದ್ದಾರೆ. ಹಣ ತುಂಬುವಂತೆ ನಿರಂತರ ಕಿರುಕುಳವನ್ನ ನೀಡಿ ಬೇಸತ್ತ ಮಹಿಳೆ ಕಣ್ಣೀರು ಹಾಕಿದ್ದಾರೆ.
ತುಂಬೋದ್ರಿ?
2 ಲಕ್ಷ ಸಾಲವನ್ನ ಪಡೆದು 2,10,000 ಮರುಪಾವತಿಸಿದ್ರೂ ಕೂಡ ಇವರಿಗೆ ಸಿಬ್ಬಂದಿಗಳು ಕಿರುಕುಳವನ್ನ ನೀಡಿದ್ದಾರೆ.
ಯಾರ್ರೀ? ಅದ ನಿಮ್ಮದು ಕೊಡ್ತೇ ಅದಲ್ರಿ, ನಿಮಗೆ ಕೊಡ್ತೇನ್ರಿ ನಾವು. ಹಂಗೆ ನಿಮಗೆ ಮುನಿಸ್ ತಿನ್ನಂಗಿಲ್ಲ.
ಮತ್ತೆ ಹಣ ತುಂಬುವಂತೆ ಫೈನಾನ್ಸ್ ಸಿಬ್ಬಂದಿ ಪೀಡಿಸ್ತಾ ಇರುವಂತದ್ದು.
ನಿಮ್ಮದು ರೊಕ್ಕ ಕೊಡ್ತೇವ್ರಿ. ಹಂಗಲ್ರಿ, ಇದು ಸಾಲ ಇನ್ನ ನಾ ಎಟ್ಟು ವರ್ಷ ತುಂಬೇಕ್ರಿ?
ಫೈನಾನ್ಸ್ ಕಿರುಕುಳದ ಹಿನ್ನೆಲೆ ಕರುನಾಡ ರಕ್ಷಣಾ ವೇದಿಕೆಯು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಫೈನಾನ್ಸ್ ಕಿರುಕುಳ ತಪ್ಪಿಸುವಂತೆ ಬೆಳಗಾವಿ ಜಿಲ್ಲಾಧಿಕಾರಿ ಮಹಮ್ಮದ್ ರೋಷನ್ಗೆ ಮತ್ತೊಮ್ಮೆ ಮನವಿಯನ್ನ ಸಲ್ಲಿಕೆ ಮಾಡಲಾಗಿದೆ.
ಏನಾತ್ರಿ? ಹಾಂ ರೀ, ಹಾಂ ರೀ.
ಸಾಲಗಾರರಿಗೆ ಕಿರುಕುಳ ನೀಡದಂತೆ ಸುಗ್ರೀವಾಜ್ಞೆಯನ್ನ ಜಾರಿ ಮಾಡಿದ್ರೂ ಕೂಡ ಈ ಕಿರುಕುಳ ಮಾತ್ರ ತಪ್ತಾ ಇಲ್ಲ.
ಇಲ್ಲ ಇಲ್ರಿ, ಈಗ ರೊಕ್ಕ ಒಂದು ಹಂಗಲ್ರಿ, ರೊಕ್ಕ ಇರ್ಲಿಲ್ಲ ಅಂದ್ರೆ ಎಲ್ಲಿಂದ ತುಂಬೋದ್ರಿ?
ಹುಕ್ಕೇರಿ, ಖಾನಾಪುರ, ಬೆಳಗಾವಿ, ಬೈಲಹೊಂಗಲ, ಕಿತ್ತೂರು ಸೇರಿದಂತೆ ಬಹುತೇಕ ತಾಲೂಕಿನಲ್ಲಿ ಫೈನಾನ್ಸ್ ಸಿಬ್ಬಂದಿಗಳ ಹಾವಳಿ ಮುಂದುವರಿತಾಲೇ ಇದೆ.
ಇದ್ದಾಗ ನಾವು ತುಂಬ್ತೇವ್ರಿ, ಇದ್ದಾಗ ನಾವು ತುಂಬಿದೇವ್ ಇಲ್ರಿ ನಾವು.
ಜಿಲ್ಲಾಡಳಿತ ಸೂಕ್ತ ಕ್ರಮಕ್ಕೆ ಮುಂದಾಗದಿದ್ರೆ ಕರುನಾಡ ರಕ್ಷಣಾ ವೇದಿಕೆ ಫೈನಾನ್ಸ್ಗಳಿಗೆ ತಕ್ಕ ಪಾಠವನ್ನ ಕಲಿಸುತ್ತೆ ಅನ್ನೋದಾಗಿ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ.
ಅದಲ್ರಿ, ಬರೋಬ್ಬರಿ ಐತಿ. ಮತ್ತು ನಮಗೂ ನಮ್ಮದು ಒಂದೊಂದು ಪ್ರಾಬ್ಲಮ್ ಐತಿ. ಹಂಗೆ ಹಿಂಗೆ ಅಂತಂದ್ರೆ ಇವ್ ಒಮ್ಮೆ ಹಿಂಗೆ ಕುತ್ಕಿಕೋತ ಕುಂತ್ರಿ ಹ್ಯಾಂಗ್ರಿ?
ಅಲ್ರಿ, ಏನ್ ಮಾತಾಡ್ತೀರಿ?
ಹಲೋ ರಮಣ.
ಹಾಂ, ಹೇಳ್ರಿ.
ರೊಕ್ಕದ ಏನಾತ್ರಿ?
ರೊಕ್ಕದ ಏನಾಯ್ತು ರೀ ಸರ್? ಸ್ವಲ್ಪ ಪ್ರಾಬ್ಲಮ್ ಆಗೈತೆ ಅಂತ ಹೇಳತ್ತೇನ್ರಿ.
ಪ್ರಾಬ್ಲಮ್ ಅಲ್ರಿ ಅಮ್ಮಾರ, ನಾ ಹಾಕಿದ್ ನನ್ನ ರೊಕ್ಕ ಕೊಟ್ಟೇನ್ರಿ ಅವ್ರು ಇನ್ನೂ ಬೇರೆ.
ಹಂಗಲ್ರಿ ಸರ್, ಬರೋಬ್ಬರಿ ಐತಿ. ಒಂದೊಂದು ಯಾರು ನಮ್ಮದು ಒಂದೊಂದು ಪ್ರಾಬ್ಲಮ್ ಇರ್ತೈತಿ ಇಲ್ರಿ.
ಅಲ್ಲ, ನಿಮ್ ಪ್ರಾಬ್ಲಮ್ ಐತಂದ್ರೆ ಅದನ್ನ ಕೇಳೋದ ಬಿಟ್ಬಿಟ್ಟಲ್ಲ. ನೀವು ಹಾಕಿದ್ದ ಹಂಗಾದ್ರೆ ಹೋಗ್ಬೇಕಂತ ಇನ್ನೂವರೆಗೂ ಕೇಳಿಲ್ಲ.
ಸರ್, ಇನ್ನೂ ಎಷ್ಟು ವರ್ಷ ತುಂಬಿಬೇಕ್ರಿ ಅದನ್ನ ಹೇಳ್ರಿ. ಹಂಗಲ್ರಿ, ಇನ್ನೂ ಎಷ್ಟು ವರ್ಷ ತುಂಬೋದ್ರಿ?
ಹಂಗೆ ಹಾಕ್ಬಾರ್ದಂತ ಕೇಳ್ದವ್ರನ್ನ. ಇನ್ನೂ 1,000 ರೂಪಾಯಿ ಕೊಡ್ಬೇಕ್ರಿ ಅವ್ರು.
ಯಾರ್ರೀ?
ನಂದ್ 2000.
ನಾ
ಅದ ನಿಮ್ಮದು ಕೊಡ್ತೇನೆ, ಅದಲ್ರಿ, ನಿಮಗೆ ಕೊಡ್ತೇನ್ರಿ ನಾವು.
ನಂದ್ 2000.
ಹಂಗೆ ನಿಮಗೆ ಮುನಿಸ್ ತಿನ್ನಂಗಿಲ್ಲ. ನಿಮ್ಮದು ರೊಕ್ಕ ಕೊಡ್ತೇವ್ರಿ. ಹಂಗಲ್ರಿ, ಇದು ಸಾಲ ಇನ್ನ ನಾ ಎಟ್ಟು ವರ್ಷ ತುಂಬೇಕ್ರಿ?
ಆಫೀಸ್ ಬರ್ಲ.
ಈಗ ಈಗ ಕಂತು ಕೊಟ್ರೆ ನಾಳೆ ಸ್ಟೇಟ್ಮೆಂಟ್ ತೆಗೆದು ನೋಡ್ತಾರೆ.
ಏನಾತ್ರಿ?
ಈಗ ರೊಕ್ಕ ತಂದು ತಗೋತಾರೆ ಕಂತಿನ ರೊಕ್ಕ.
ಹಾಂ ರೀ, ಹಾಂ ರೀ.
ನಾಳೆ ಇದನ್ನ ತೆಗೆದು ನೋಡ್ತಾರೆ.
ಇಲ್ಲ ಇಲ್ರಿ, ಈಗ ರೊಕ್ಕ ಒಂದು ಹಂಗಲ್ರಿ, ರೊಕ್ಕ ಇರ್ಲಿಲ್ಲ ಅಂದ್ರೆ ಎಲ್ಲಿಂದ ತುಂಬೋದ್ರಿ?
ರೊಕ್ಕ ಇಲ್ಲ ಅಂತ ತಿಂಬೋದು.
ಇದ್ದಾಗ ನಾವು ತುಂಬ್ತೇವೆ, ಇದ್ದಾಗ ನಾವು ತುಂಬಿದೇವ್ ಇಲ್ರಿ ನಾವು.
ಮತ್ತೆ ಈಗ ತುಂಬ್ಕೋಬೇಕಲ್ರಿ ಮೇಡಮ್, ಮಾತು ಹೇಳ್ತೀವಿ.
ಅದಲ್ರಿ, ಬರೋಬ್ಬರಿ ಐತಿ. ಮತ್ತು ನಮಗೂ ನಮ್ಮದು ನಮ್ದು ಪ್ರಾಬ್ಲಮ್ ಐತಿ. ಹಂಗೆ ಹಿಂಗೆ ಅಂತಂದರೆ ಇವು ಒಮ್ಮೆ ಹಿಂಗೆ ಕುತ್ಗಿ ಕುಂತ್ರೆ ಹ್ಯಾಂಗೆ ರೀ?
ನಮ್ಮ 5ನೇ ತಾರೀಕಿನ ಕಂತು ಐತಿ, ಪ್ರಾಬ್ಲಮ್ ಐತೆ ಇಲ್ಲಿ.
5ನೇ ತಾರೀಕು ಬರೋಬ್ಬರಿ ಐತ್ರಿ. ಇನ್ನು ನಾವು ಎಷ್ಟು ವರ್ಷ ತುಂಬೇಕ್ರಿ ಅದನ್ನೇ ಹೇಳ್ರಿ ಹೇಳ್ರಿ. ಏನು ಸಾಯೋ ಮಟ ನಾವು ತುಂಬೋದೇ ಇರೋದು ರೀ?
ಸ್ಟೇಟ್ಮೆಂಟ್ ತೆಗೆದು ಹೋಗ್ತಾವ ನಿಮಗೆ.
ಏನಾತ್ರಿ?
ಈ ಕಂತು ಕಟ್ರಿ, ಸ್ಟೇಟ್ಮೆಂಟ್ ಬರ್ತೈತಿ ಎಷ್ಟು.
ನೀವು ಕಂತ ನೀವು ಎಲ್ಲ ನಾವು ಬುಕ್ದು ಮುಗಿಯೋ ಮಟ ನಾವು ತುಂಬ್ಕೊಂತ ಬರಾತೇವೆ. ಈಗ ಇನ್ನೂ 2 ವರ್ಷ ತುಂಬೇಕ್ರಿ ನಾ.
ನಿಮ್ಮ 84 ಕಂತು ಅದಾವು, ಎಲ್ಲಿ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.